ಸ್ಟೂಡೆಂಟ್ಸ್, ಒಂದು ಸಣ್ಣ ಖುಷಿ ವಿಚಾರ ಕೆಲವೊಬ್ರಿಗೆ ಆಗ್ಬೋದು ಮೇ ಬಿ. ಯಾರಿಗೆಲ್ಲ ವಿಡಿಯೋ ಓಪನ್ ಆಗ್ತಿರಲಿಲ್ಲ, ಈ ಹಿಂದೆ ವೈಟ್ ಸ್ಕ್ರೀನ್ ಬರ್ತಾಯಿತ್ತು, ಸೊ ಅವರಿಗೊಂದು ಅಪ್ಡೇಟ್ ಏನು ಅಂತ ಹೇಳಿದ್ರೆ, ನೀವೇನು ಮಾಡಿ ಅಂತ ಹೇಳಿದ್ರೆ ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ ನಿಮಗೆ ಕ್ರೋಮ್ ಅಂತ ಹೇಳಿಬಿಟ್ಟು ಟೈಪ್ ಮಾಡಿ. CCHROME ಕರೆಕ್ಟಾಗಿ ನೋಡಿ, CHROME. So ಇದನ್ನು ಟೈಪ್ ಮಾಡಿಬಿಟ್ಟು ಅಕ್ಸೆಪ್ಟ್ ಕೊಡಿ. ಆವಾಗ ನಿಮಗೆ ಗೂಗಲ್ ಕ್ರೋಮ್ ಅಂತ ತೋರಿಸುತ್ತೆ. ನೋಡಿ, ನನಗೂ ಕೂಡ ಅಪ್ಡೇಟನ್ನು ಕೇಳ್ತಾ ಇದೆ. ಅಂದರೆ ನಾನು ಅಪ್ಡೇಟ್ ಮಾಡಿರಲಿಲ್ಲ, ಸೊ ಅದಕ್ಕೆ ಅಪ್ಡೇಟ್ ಮಾಡೋದಕ್ಕೆ ಕೇಳ್ತಾ ಇದೆ. ಸೊ ಏನು ಮಾಡಿ ಅಂದರೆ ಈ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿ. 276 MB ಇದೆ, ಅಷ್ಟು ಕಮ್ಮಿ ಇರೋ ಬ್ರೌಸರ್ ಅದು. ನಿಮಗೆ ಬೇರೆ ಇರ್ಬೋದು ಮೇ ಬಿ, ಏನೇ ಇದ್ರೂ ಕೂಡ ಅದನ್ನು ಒಟ್ಟು ಟೋಟಲ್ ಏನಾಗಬೇಕು ಅಂದರೆ ಡೌನ್ಲೋಡ್ ಆಗಬೇಕು. ಅಲ್ಲಿವರೆಗೂ ಸುಮ್ಮನೆ ಇರಬೇಕು, ಆಯಿತಾ? ಡೌನ್ಲೋಡ್ ಆಗತ್ತೆ ಬಿಡು ಅಂತ ಹೇಳ್ಬಿಟ್ಟು ಮತ್ತೆ ಹಿಂದಕ್ಕೆ ಬರಬಾರ್ದು. ನಿಮ್ಮ ಕಣ್ಣಿಗೆ ಕಾಣಬೇಕು ಅದು ಡೌನ್ಲೋಡ್ ಆಗಿ ಅಪ್ಡೇಟ್ ಆಗಿ ಇನ್ಸ್ಟಾಲ್ ಆಗಿ ನಿಮಗೆ ಓಪನ್ ಅಂತ ತೋರಿಸ್ಬೇಕು. ನೋಡಿರಿ, ಇಲ್ಲಿಗೆ ನಾನು ಅದನ್ನು ತೋರಿಸ್ತೀನಿ, ಅಲ್ಲಿವರೆಗೂ ಕೂಡ ನೀವು ನೋಡ್ಕೋಬೇಕು. ಗೊತ್ತಾಯ್ತು ಬಿಡು ಅಂತ ಹೇಳ್ಬಿಟ್ಟು ಮತ್ತೆ 4 ಸತಿ ಮಾಡೋ ಕೆಲಸ ಮಾಡಬಾರ್ದು. ಓಪನ್ ಬಂದು ಬ್ಲೂ ಕಲರಲ್ಲಿ ಬರಬೇಕು ಅಷ್ಟೇ, ಅಲ್ಲಿವರೆಗೂ ಸುಮ್ಮನೆ ಇರಬೇಕು. ಅದೇನು ಒಂದು ಅರ್ಧ ಗಂಟೆ ಆದರೂ ಪರವಾಗಿಲ್ಲ, ಯಾಕೆಂದರೆ ನಿಮ್ಮ ಒಂದು ಸಕ್ಸಸ್ ಅಡಗಿರೋದು ಈಗ ಅದರಲ್ಲೇ. ಓಕೆ, ಫೈನಲಿ ಓಪನ್ ಅಂತ ಹೇಳ್ಬಿಟ್ಟು ನಿಮಗೆ ಇಲ್ಲಿ ಬ್ಲೂ ಕಲರಲ್ಲಿ ತೋರಿಸ್ತಾ ಇದೆಯಲ್ವ, ಹಿಂಗೆ ತೋರಿಸ್ಬೇಕಾಯ್ತಾ? ಹಿಂಗೆ ತೋರಿಸಿದ್ರೆ ಮಾತ್ರ ನಿಮ್ಮದು ಸಕ್ಸಸ್ಫುಲ್ ಆಗಿದೆ ಅಂತ ಅರ್ಥ. ಈಗ ನೋಡಿ, ಈ ಥರ ಓಪನ್ ಮಾಡಿದರೆ ಸಿ ಟಕ್ ಟಕ್ ಅಂತ ಹೇಳ್ಬಿಟ್ಟು ಇವಾಗ ಓಪನ್ ಆಗಬೇಕು. ಸಿ ಟಕ್ ಅಂತ ಓಪನ್ ಆಯಿತಾ? ನೆಕ್ಸ್ಟು ಮನೋವಿಜ್ಞಾನದ ಪರಿಚಯ. ನಾನು ಈ ಕ್ಲಾಸ್ ನೋಡ್ಬೇಕು ಇವಾಗ. ಹಿಂಗೆ ಹಿಡಿಬೋದು, wait and see, completely open, right?
S, ಆತ್ಮೀಯ ಸ್ಪರ್ಧಾರ್ಥಿಗಳೇ, Karnataka Academy education YouTube.
That's great. ಈಗ Karnataka Academy ಆ್ಯಪನ್ನು ಆಟೋ ಅಪ್ಡೇಟ್ ಮಾಡ್ತಕ್ಕಂಥ ಸೆಟಪ್ ಹೇಗಿರುತ್ತೆ ಅದನ್ನು ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ನೀವು ಗೂಗಲ್ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿ. ತದನಂತರವಾಗಿ ಇಲ್ಲಿ ನೀವು ಏನು ಮಾಡಿ ಅಂತ ಹೇಳಿದ್ರೆ Karnataka Academy ಅಂತ ಹೇಳ್ಬಿಟ್ಟು ಟೈಪ್ ಮಾಡಿ. So Karnataka Academy app. So ಇದನ್ನು ನೀವು ಕೊಟ್ಟ ತಕ್ಷಣವೇ ನಿಮಗೆ ಇಲ್ಲಿಗೆ ಅಕಾಡೆಮಿ ಆ್ಯಪ್ ನಿಮ್ಮ ಮೊಬೈಲಲ್ಲಿ ಈಗ ಆಲ್ರೆಡಿ ಇದೆ ಅಂತ ಹೇಳಿದ್ರೆ ಈ ರೀತಿಯಾಗಿರ್ತಕ್ಕಂಥ ಇಂಟರ್ಫೇಸ್ ಬರುತ್ತೆ. If in case ನೀವು ಹೊಸದಾಗಿ ಇನ್ಸ್ಟಾಲ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಇನ್ಸ್ಟಾಲ್ ಅಂತ ಬರುತ್ತೆ. ಸೊ ಈಗ ಆ್ಯಪ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನಿಮಗಿಲ್ಲಿ 3 ಡಾಟ್ ಕಾಣುತ್ತೆ. ಸೊ ಆ 3 ಡಾಟ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ಇಲ್ಲಿ ನೋಡಿ ನಿಮಗೊಂದು ಆಪ್ಷನ್ ಇದೆ, ಏನು ಅಂತ ಹೇಳಿದ್ರೆ ಎನೇಬಲ್ ಆಟೋ ಅಪ್ಡೇಟ್ ಅಂತ ಹೇಳ್ಬಿಟ್ಟು. ಸೊ ಇದನ್ನು ನೀವು ಕೊಟ್ಬಿಟ್ರಿ ಅಂತ ಹೇಳಿದ್ರೆ ನೀವು ಯಾವುದೇ ಕಾರಣಕ್ಕೂ ಕೂಡ ಅಗೈನ್ ಆ್ಯಪ್ ಸ್ಟೋರ್ಗೆ ಹೋಗ್ಬಿಟ್ಟು ಪ್ರತಿ ಸರಿನೂ ಕೂಡ ಹೊಸ ಅಪ್ಡೇಟ್ ಬಂದಾಗ ಅಪ್ಡೇಟ್ ಮಾಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ, ಅದು ಆಟೋಮ್ಯಾಟಿಕ್ಕಾಗಿ ಅಪ್ಡೇಟ್ ಆಗುತ್ತೆ. ಸೊ ಅದೇ ರೀತಿಯಾಗಿ ನೀವು ಇನ್ನೂ ಒಂದು ಕೆಲಸ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಗೂಗಲ್ ಕ್ರೋಮ್ ಬ್ರೌಸರ್ ಏನಿದೆಯಲ್ವಾ, ಸೊ ಅದನ್ನು ಕೂಡ ಅಷ್ಟೇ ಪ್ರತಿ ಸರಿನೂ ಕೂಡ ಅಪ್ಡೇಟ್ ಮಾಡೋ ಹಾಗಿರಬಾರ್ದು. ಒಂದು ಸಾರಿ ನೀವು ಇಲ್ಲಿಗೆ ಬಂದುಬಿಟ್ಟು ಏನು ಮಾಡಿ ಅಂತ ಹೇಳಿದ್ರೆ, ಕ್ರೋಮ್ ಅಂತ ಹೇಳಿಬಿಟ್ಟು ಟೈಪ್ ಮಾಡಿ. ಸೊ ಕ್ರೋಮ್ ನಿಮಗೆ ಕಾಣಿಸುತ್ತೆ. ಅದಾದಮೇಲೆ ನೀವು ಜಸ್ಟ್ ಏನು ಮಾಡಿ ಅಂತ ಹೇಳಿದ್ರೆ, ಈ ರೀತಿಯಾಗಿ ನಿಮ್ಮ ಮೊಬೈಲಲ್ಲಿ ಈಗ ಆಲ್ರೆಡಿ ಅಪ್ಡೇಟ್ ಆಗಿತ್ತು ಅಂತ ಹೇಳಿದ್ರೆ ಓಪನ್ ಅಂತ ತೋರಿಸುತ್ತೆ, ಅಪ್ಡೇಟ್ ಇರಲಿಲ್ಲ ಅಂದರೆ ಅಪ್ಡೇಟ್ ಮಾಡಿ ಅಂತ ತೋರಿಸುತ್ತೆ. ಸೊ ಈಗೇನು ಮಾಡಿ ಅಂತ ಹೇಳಿದ್ರೆ, ಕ್ರೋಮ್ ಬ್ರೌಸರ್ ಮೇಲೆ ಕ್ಲಿಕ್ ಮಾಡ್ತೀರಾ. ಸೊ ಈಗಲೂ ಕೂಡ ಅಷ್ಟೇ ನೀವು ಏನು ಮಾಡಿ ಅಂತ ಹೇಳಿದ್ರೆ, ಇಲ್ಲಿ ಕಾಣಿಸ್ತಾ ಇರತಕ್ಕಂಥ ಈ 3 ಡಾಟ್ಸ್ಗಳ ಮೇಲೆ ಏನು ಮಾಡಿ ಅಂತ ಹೇಳಿದ್ರೆ ಕ್ಲಿಕ್ ಮಾಡಿ. ಈಗ ನೋಡಿ, ಇದು ಕೂಡ ನಾನು ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ ಆಟೋ ಎನೇಬಲ್ ಮಾಡಿ ಇಟ್ಟಿದ್ದೀನಿ. ಅಂದರೆ ಈ ರೀತಿ ಬ್ಲೂ ಟಿಕ್ ಬರಬೇಕು ನಿಮಗೆ. ಸೊ ಆ ರೀತಿಯಾಗಿತ್ತು ಅಂತ ಹೇಳಿದ್ರೆ ನಿಮಗೆ ಯಾವುದೇ ರೀಸನಿಂದನೂ ಕೂಡ Karnataka Academy ಆ್ಯಪಲ್ಲಿ ಈ ವಿಡಿಯೋಸ್ಗಳನ್ನು ನೋಡಬೇಕಿದ್ರೆ ಅಥವಾ ಈ ಲೋಡ್ ಆಗ್ತಕ್ಕಂಥ ಸಮಸ್ಯೆ ಆಗೋದಿಲ್ಲ. ಸೊ ಅದರಿಂದ ಎಲ್ಲರೂ ಕೂಡ ಕ್ರೋಮ್ ಬ್ರೌಸರ್ ಹಾಗೆ Karnataka Academy ಆ್ಯಪ್ ಇವೆರಡಕ್ಕೂ ಕೂಡ ಎನೇಬಲ್ ಆಟೋ ಅಪ್ಡೇಟನ್ನು ಟಿಕ್ ಮಾರ್ಕ್ ಮಾಡಿಡಿ. ಇದರಿಂದ ನೀವು ಬೆಸ್ಟ್ ಎಕ್ಸ್ಪೀರಿಯನ್ಸನ್ನು ಪಡಿಬಹುದು. ಓಕೆ, ಸೊ ಎಲ್ಲರೂ ಕೂಡ ಬೇಗ ಮಾಡ್ಕೊಳ್ಳಿ.